ಸ್ಥಳೀಯ ಶಾಸಕರಿಂದ ಗುದ್ದಲಿ ಪೂಜೆ ಮಾಡಿಸದೆ ತಾಲೂಕಿನ ಶಿವಪುರ ಗ್ರಾಮ ಪಂಚಾಯಿತಿಗೆ ಸೇರಿದ ಶಿವಪುರದ ಗ್ರಾಮದ ಸರಹದ್ದಿನಲ್ಲಿ ಬರುವ ಎಡಪುರ ಗ್ರಾಮಕ್ಕೆ ಸೇರಿದ ಸರ್ವೆ ನಂಬರ್ ಅರವತ್ನಾಲ್ಕು ರಲ್ಲಿ ಒಂದು ಎಕರೆ ಕೃಷಿಗೆ ಯೋಗ್ಯವಾದ ಖರಾಬು ಭೂಮಿಯನ್ನು ಮಂಜೂರು ಮಾಡಿಸಿದ್ದು ಎರಡು ಸಾವಿರದ ಇಪ್ಪತ್ನಾಲ್ಕು ರಲ್ಲಿ ಫೆಬ್ರವರಿ ಎರಡರಂದು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮತ್ತು ಗ್ರಾಮದ ಆಡಳಿತಾಧಿಕಾರಿ ಹಾಗೂ ತಾಲ್ಲೂಕಿನ ಭೂಮಾಪಕರು ಅಳತೆ ಕಾರ್ಯವನ್ನು ಪೂರೈಸಲು ಸ್ಥಳಕ್ಕೆ ಆಗಮಿಸಿ ಸ್ಥಳವನ್ನು ಒಂದು ಎಕರೆ ಪ್ರದೇಶವನ್ನು ಗುರುತಿಸಿರುತ್ತಾರೆ ಆದರೆ ಉದ್ದೇಶಿತ ಘನದ್ರವ್ಯ ತ್ಯಾಜ್ಯ ಘಟಕ ಸ್ಥಾಪನೆ ಮಾಡಬೇಕೆಂತಿರುವ ಸ್ಥಳವು ಶಿವಪುರ ಗ್ರಾಮಕ್ಕೆ ಬಹಳ ಹತ್ತಿರದಲ್ಲಿರುವುದರಿಂದ ಹಾಗೂ ಉದ್ದೇಶಿತ ಸ್ಥಳದ ಸುತ್ತಮುತ್ತಲೂ ಸುಮಾರು ಎಪ್ಪತ್ತರಿಂದ ರಿಂದ ಎಂಬತ್ತು ಕುಟುಂಬಗಳು ಕೃಷಿ ಚಟುವಟಿಕೆಗಳಿಂದ ಮಳೆಯಾಶ್ರಿತ ಬೆಳೆಗಳು ಹಾಗೂ ಕೃಷಿ ಪಂಪ್ಸೆಟ್ಗಳಿಂದ ನೀರಾವರಿಗೆ ಒಳಗಾದ ಬೆಳೆಗಳನ್ನು ಬೆಳೆಯುತ್ತಿದ್ದು ಕೃಷಿಯಿಂದಲೇ ಬದುಕನ್ನು ಕಟ್ಟಿಕೊಂಡಿರುವುದರಿಂದ ಉದ್ದೇಶಿತ ಘನದ್ರವ್ಯ ತ್ಯಾಜ್ಯ ಘಟಕ ಸ್ಥಾಪನೆಯಿಂದ ಕುಡಿಯುವ ನೀರಿನ ಮಾಲಿನ್ಯ ಹಾಗೂ ವಾಯು ಮಾಲಿನ್ಯ ಉಂಟಾಗಿ ಸುತ್ತಮುತ್ತಲಿನ ರೈತರುಗಳು ಕೃಷಿ ಚಟುವಟಿಕೆಗಳಿಂದ ವಿಮುಕ್ತರಾಗಿ ಪಟ್ಟಣ ಪ್ರದೇಶಗಳಿಗೆ ವಲಸೆ ಹೋಗುವ ಸಂದರ್ಭ ಒದಗಿ ಬರಬಹುದೆಂದು ಉದ್ದೇಶಿತ ಘನದ್ರವ್ಯ ತ್ಯಾಜ್ಯ ಘಟಕವನ್ನು ಶಿವಪುರ ಗ್ರಾಮದಿಂದ ದೂರಕ್ಕೆ ಕೃಷಿ ಯೋಗ್ಯವಲ್ಲದ ಎತ್ತರದ ಬಯಲು ಪ್ರದೇಶವನ್ನು ಗುರುತಿಸಿ ಉದ್ದೇಶಿತ ಘಟಕ ಸ್ಥಾಪನೆ ಸ್ಥಳವನ್ನು ಬದಲಾಯಿಸಿ ಬೇರೆ ಸ್ಥಳಕ್ಕೆ ಘಟಕವನ್ನು ನಿರ್ಮಾಣ ಮಾಡಬೇಕು ಇಲ್ಲದಿದ್ದರೆ ಗ್ರಾಮಸ್ಥರು ಪ್ರಗತಿಪರ ರೈತರೊಡನೆ ಒಗ್ಗೂಡಿ ಜಿಲ್ಲಾಡಳಿತ ಭವನದ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸುವುದಾಗಿ ರವಿ ಬೆಳ್ಳಯ್ಯ ಎಚ್ಚರಿಸಿದರು ಪತ್ರಿಕಾಗೋಷ್ಠಿಯಲ್ಲಿ ವಕೀಲರಾದ ಕೆಎಸ್ ಭಾರತರಾಜ್ ಮುಖಂಡರಾದ ಶೇಖರ್ ಕುಮಾರ್ ನಾಗರಾಜ್ ಹಾಜರಿದ್ದರು ವರದಿ ಮಣಿಕಂಠನಾಯಕ್ ಚಾಮರಾಜನಗರ ಮುಂದಿನ ದಿನಗಳಲ್ಲಿ ಮಾರಣಾಂತಿಕ ಬಂದು ಬಾಯಿಗಳು ಬಂದು ಜನಗಳು ಸಾಯ್ಬೋದು ಅಥವಾ ಅಲ್ಲಿಂದ ಬಂದಂಥದ್ದು ಮುಂದೊಂದು ದಿನ ಬೃಹತ್ ಆಕಾರ ಬೆಳೆದೋದು ಜನಗಳಿಗೆ ತುಂಬ ಅನಾನುಕೂಲಗಳಾಗ್ಬೋದು ಜನಗಳ ಊರಿನ ಕೊಟ್ಟು ವಲಸೆ ಹೋಗುವಂಥ ಸಂದರ್ಭಗಳು ಬರ್ಬೋದು ಜಾನುವಾರುಗಳಿಗೆ ತೊಂದರೆ ಆಗ್ತದೆ ಕುಡಿಯೋ ನೀರಿಗೆ ಸಮಸ್ಯೆ ಆಗ್ತದೆ ಬೆಳೆ ಬೆಳೆಯುತ್ತೆ ರೈತರು ಬೆಳೆನೆ ನಂಬಿಕೆ ಬದುಕ್ತಾ ಇದ್ದಾರೆ ಆ ಬೆಳೆನೇ ನಂಬಿಕ ಬದುಕ್ತಾ ಜನಗಳಿಗೆ ತುಂಬ ಕಷ್ಟ ಆಗ್ತದೆ ಮುಂದೊಂದು ದಿನ ಅದನ್ನು ಈಗ ನಾವು ಇದನ್ನು ನೋಟಿಸಂತಲೇ ತಿಳ್ಕೊಳ್ಳಿ ಅವರು ಈ ಇಲ್ಲಿವರೆಗೇ ನಾನು ಪ್ರೆಸ್ಮಿಟ್ ಮಾಡ್ತೀನಿ ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡ್ತು ಅಂದರೆ ಒಳ್ಳೆಯದಾಗುತ್ತೆ ಮುಂದಿನ ದಿನಗಳಲ್ಲಿ ಅಕಸ್ಮಾತ್ ಈ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಇದನ್ನು ಅಂಗೆ ಮುಂದುವರಿಸಿಕೊಂಡು ಹೋಯಿತು ಅಂತಂದರೆ ನಾವು ಉಜ್ಜವಾದ ಹೋರಾಟಗಳನ್ನಾಗಿ ಮಾಡ್ತೀವಿ ಅದರಿಂದ ಪ್ರತಿಭಟನೆ ಮಾಡ್ತೀವಿ ಸರ್ಕಾರಕ್ಕೆ ಗಮನಕ್ಕೆ ತರುವಂಥ ಕೆಲಸಗಳನ್ನ ಮಾಡ್ತೀವಿ ಪ್ರಗತಿಪರ ಸಂಘಟನೆಗಳು ಎಲ್ಲರನ್ನು ಕೂಡ ಜೊತೆಗೆ ಸೇರಿಸಿಕೊಂಡು ಚಾಮರಾಜನಗರ ಜಿಲ್ಲೆಯಲ್ಲಿ ಇದೊಂದು ಕೆಲಸ ಮಾಡ್ತಾ ಇದ್ದಾರೆ ಈ ಪೀಡಿಯೋ ಮಾತ್ರ ಕೆಲಸಗಳು ಏನು ಅಂತಂದರೆ ಏಕಾಏಕಿ ಸ್ಥಳೀಯರಿಗೆ ಯಾವುದೇ ರೀತಿಯಾದಂಥ ಮಾಹಿತಿ ಕೊಡದೆ ಯಾವುದೇ ರೀತಿಯಾದಂಥ ಸಂದೇಶ ಕೊಡದೆ ಈ ಥರ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಇದರಿಂದ ಸ್ಥಳೀಯರಿಗೆ ಅನಾನುಕೂಲನೋ ಅನುಕೂಲ ಯಾವುದೂ ಆಗ್ತಾ ಇಲ್ಲ ಹಾಗಾಗಿ ಇದನ್ನು ಹಿರಿಯ ಕೈ ಬಿಡಲಿ ಅಂತಬಿಟ್ಟು ನಾನು ಕೇಳ್ತಿರ್ತೀವಿ ಮುಂದೊಂದು ದಿನ ಕೈ ಬಿಡದೇ ಇದ್ದಂಥ ಸಂದರ್ಭದಲ್ಲಿ ಚಾಮರಾಜನಗರ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳ ಮುಂದೆ ಕಚೇರಿ ಮುಂದೆ ಉಗ್ರವಾದ ಹೋರಾಟಗಳನ್ನು ಪ್ರತಿಪರ ಪ್ರಗತಿಪರ ಸಂಘಟನೆಗಳನ್ನ ಸೇರಿಸಿಕೊಂಡು ಎಲ್ಲ ರೈತ ಮುಖಂಡಗಳನ್ನು ಸೇರಿಸಿಕೊಂಡು ಹಸಿರು ಸೇನೆ ಪಡೆಯನ್ನು ಸೇರಿಸಿಕೊಂಡು ಎಲ್ಲ ಕಡೆಗಳನ್ನು ಸೇರಿಸಿಕೊಂಡು ನಾವು ಪ್ರತಿಭಟನೆ ಮಾಡಿ ಮಾಡಿ ಮಾಡ್ತೀವಿ ರವಿ ಬೆಳೆಯ ನಾನು ಗ್ರಾಮಸ್ಥ ಶಿವಪುರ